Hello guys, welcome back to my YouTube channel. ಇವತ್ತು ನಮ್ಮ ಮನೆಯಲ್ಲಿ ನೇಜಿ ಹಾಕ್ತಿದ್ದಾರೆ. ಹಾಂ ಗೈಸ್, ಇವತ್ತು ನಮ್ಮ ಮನೆಯಲ್ಲಿ ನೇಜಿ ಹಾಕ್ತಿದ್ದಾರೆ ಗೈಸ್. ಮೊದಲು ಹೀಗೆ ಟ್ರೇಗೆ ಮಣ್ಣು ಹಾಕಬೇಕು, ಮತ್ತೆ ಹೀಗೆ ಭತ್ತವನ್ನು ಅದರ ಮೇಲೆ ಹಾಕಬೇಕು. ಇದು ನನ್ನ ಚಿಕ್ಕಮ್ಮ. ಹೀಗೆ ಹಾಕಿ ಮುಚ್ಚಿದ ಮೇಲೆ ಎಷ್ಟು ದಿನಕ್ಕೆ ಇದು ಮೊಳಕೆ ಬರ್ತದೆ ಅಂತ ನನ್ನ ಅಜ್ಜಿಯಲ್ಲಿ ಕೇಳುವ. ದೊಡ್ಡ ಒಂದು ಏತ್ ದಿನಕ್ಕೆ ಮೊಳಕೆ ಬರ್ಪುಂಡು?
ಒಂಜಿ 5 ದಿನಟ್ಟು ಮೊಳಕೆ ಅರ್ಪುಂಡು. ಮೊಳಕೆ ಆತು 20 ದಿನ ಅನಗ ಕಂಡಗು ನಡಿಯರ ಆಪುಂಡು. ಅವಾಗ ಮಲ್ಲ ಆಪುಂಡು ನೇಜಿ. 20 ದಿನ ಅನಗ, 18 20 ಅನಗ ಪೊರ್ಲು ಮಲ್ಲ ಆಪುಂಡು. ಅಪಗ ನಮ್ಮ ಕಂಡೊಡು ನಡ್ದು ನಡೋಡು.
ಏತ್ ಟ್ರೇ ಪಾಡುವರು?
80 ಟ್ರೇ ಬಂಡು ಪಾಡುವ.
ಗೈಸ್, ನಿಮಗೆ ಇಲ್ಲಿ ಕಾಣುದಿಲ್ಲ, ಸ್ವಲ್ಪ ಮುಂದೆ ಹೋದ್ರೆ ನಮ್ಮ ಗದ್ದೆ ಕಾಣ್ತದೆ. ದೊಡ್ಡ.
ಒಂಜಿ 10 ದಿನ ಅನಗ ಅಂಬಿ ನೀರು ಪಾಡುಂಡು. ಅಂಬಿ ನೀರು ಪಾಡಿ ಬೊಕ್ಕಲ ಒಂಚೂರು ಉಂದು ಅಂಡ ಬೊಕ್ಕ ಕೂಡ ನಡ್ಪುನೆ ದುಂಬು ಅಂಬಿ ನೀರು ಪಾಡುವ. ಪಾಡೋಡು. ಪಾಡಿಂಡ ಕಪ್ಪು ಕಪ್ಪು ಬರ್ಪುಂಡು ಸೊ.
ఒక ಕಂಡನ ವೈಟ್ನ ಅಡಪ್ಪವರು?
ಮಿಸಂಡು ಅಡಪುಂಡು.
ಮಿಷಂಡೆನಾ ಒಂದು?
ಮಿಸಂಡು ಒಂದು ಕಂಡ ಅಡಪುನ ಮಿಸನ್ ಉಂಡೆ ದುಂಬು ಬರ್ಪುಂಡತ. ಬುಕ್ಕ ನೇಜಿ ನಡ್ಪುನ ಮಿಸನ್ ಬರ್ಪುಂಡು. ಐಟ್ ನಡ್ಪುನ ಟ್ರೇ ಐಗೆ ದೀಪುನ ಮಿಸಂಡ ಅಕ್ಲೆ ನಡೊಂದು ಹೋಪೇರು.
ಏತ್ ದಿನ ಬೋಡು ಟೋಟಲ್ ಕಂಡಗ ಮನ ಐತ ಮಿಷನ್ ನಡಪುನ ಐತ ಏತ್ ದಿನ ಬೋಡಪ್ಪುನು?
ಏತ ದಿನ ಬುಡ್ಚಿ, ದಿನ ಒಂಜಿ 4 ಗಂಟೆಡ್ ಸಾಧಾರಣ ನಮ್ಮ ಏತ್ ಎಕರೆ, ಒಂದು ಒಂಜಿ ಎಕರೆ ನಡ್ದಪ್ಪು. ಒಂಜಿ ಎಕರೆ.
ಗೈಸ್, ಅದು ನಮ್ಮದು ಗದ್ದೆ. ಕಾಣ್ತಿಲ್ಲ ಈಗ, ಫುಲ್ ಬಲ್ಲೆ ಬಲ್ಲೆ. ಇಲ್ಲಿಂದ ಹೋಗುದು ಕಂಡಕ್ಕೆ.
ಮತ್ತೆ ತೊಂದರೆ ಆಪುಂಡು ಅವು.
ಈಗ ಇಷ್ಟು ಟ್ರೇ ಆಗಿದೆ ಗೈಸ್.
ಅವು ಮೂಜಿ ಬಾಂಡ.
ಮಳೆ ಬರ್ತಾ ಉಂಟು. ಸೊ ಇದನ್ನು ಕವರ್ ಮಾಡ್ತಾ ಇದ್ದಾರೆ.
ಮಳೆ ಬರ್ತಾ ಉಂಟು ಗೈಸ್, ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಇದು ಹಳೆ ಟ್ರೇ. ಪರ್ ಪೀಸಿಗೆ 4 ರುಪೀಸ್ ಆಗಿ ಸಿಕ್ಕಿದ್ದು. ಅಂದರೆ ಇದು ಯೂಸ್ ಆ್ಯಂಡ್ ಥ್ರೋ ಅಂತೆ. 2 ವರ್ಷಕ್ಕೆ ಯೂಸ್ ಮಾಡಿ ಮತ್ತೆ ಅದನ್ನು ಬಿಸಾಕುದಂತೆ. ಇದು ಹೊಸ ಟ್ರೇ. ನಿಕೇತ್, ಒಂದು ಟ್ರೇಗೆ 50 ರುಪೀಸ್ ಗೈಸ್. 10 ವರ್ಷ ಗ್ಯಾರಂಟಿ. ಟೋಟಲ್ ಏತುಂಡು ಇದರಲ್ಲಿ? ಟೋಟಲ್ 50 ಟ್ರೇ ಉಂಟು. ಕ್ವಾಲಿಟಿ ಕೂಡ ಉಂಟು ಗೈಸ್, ಗಟ್ಟಿ ಉಂಟು, ಅದರ ಹಾಗೆ ಅಲ್ಲ. ಹೋಗ್ರಾ. ಗೈಸ್, ಈಗ 1:04. ನಾವು ತಂಗಿಯನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ತನಕ ಹೋಗಬೇಕು. ಅಲ್ಲೊಂದು ಗೇಟ್ ಕಾಣ್ತಾ ಉಂಟಲ್ಲ, ಅಲ್ಲಿ ತನಕ ಹೋಗಬೇಕು. ಗೈಸ್, ಈ ಬಾಳೆ ಗಿಡ ನೋಡಿ ಅಂತೆ. ಯಾವ ಬಾಳೆಹಣ್ಣು ಅಂತಿದ್ರೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್.
ಆಯ್ತಾ ರೀಲ್ಸ್ ಬೇಕಾ ಬೇಡಪ್ಪ.
ಗೈಸ್, ಈಗ ನಾವು ಅಮ್ಮನನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಒಂದು ಕಾಲು ಗಂಟೆ ರೋಡು. ಅಮ್ಮನನ್ನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೇವೆ.
ಬಿತ್ತು ಮಾಡೋದಿಲ್ಲ.
ಈಗ ಸ್ವಲ್ಪ ಮಳೆ ಬಿಟ್ಟಿದೆ. ಇದು ಫುಲ್ ಕಂಪ್ಲೀಟ್ ಆಗಿದೆ. ಇದು ಕಂಪ್ಲೀಟ್ ಆದ ಮೇಲೆ ಹೀಗೆ ಫುಲ್ ಸುತ್ತ ಕವರ್ ಮಾಡಬೇಕು. ಇಲ್ಲಾಂದರೆ ಹೆಗ್ಗಣ ಎಲ್ಲ ಬಂದು ಉಪದ್ರ ಮಾಡ್ತದೆ. ಫುಲ್ ಇಲ್ಲಿ ಸಾರಿ ಕಟ್ಟಿದ್ದಾರೆ. ಇನ್ನು ಸ್ವಲ್ಪ ದಿನ ಆದಮೇಲೆ ಇದು ಮೊಳಕೆ ಬರ್ತದೆ. ಇದು ನಮ್ಮ ಅಜ್ಜನ ಮನೆಯವರ ದನ ಗೈಸ್, ಹುಲ್ಲು ತಿಂತಾ ಉಂಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Until then, take care, bye bye.